ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತು ಕಳುವು ಮಾಡುವಂತಹ ಈ ಕಳ್ಳರೇನಿದ್ದಾರೆ, ಇವತ್ತು ಎಷ್ಟೇ ಚಾಣಾಕ್ಷತನದಿಂದ ತಮ್ಮ ಕಾರ್ಯಾಚರಣೆಯನ್ನು ಮಾಡಿದರೂ ಸಹ ಒಂದಲ್ಲ ಒಂದು ಕ್ಲೂ ಮುಖಾಂತರ ನಮ್ಮ ಪೊಲೀಸರಿಗೆ ಸಿಕ್ಕೇ ಬಿಡ್ತಾರೆ. ಯಾಕೆಂತಂದರೆ ಅದೊಂದು ನಿಯಮ ಇದೆ. ಎಷ್ಟೇ ಬುದ್ಧಿವಂತನಾದರೂ, ಎಷ್ಟೇ ಜಾಣ ಆದರೂ ಈ ಪೊಲೀಸರಿಗೆ ಒಂದಲ್ಲ ಒಂದು ಎವಿಡೆನ್ಸನ್ನು ಈ ಒಂದು ಕಳ್ಳ ಬಿಟ್ಟೇ ಬಿಡ್ತಾನೆ. ನೀವು ಈ ಕಳ್ಳತನ ಅಂತ ಅಲ್ಲ, ಯಾವುದೇ ಒಂದು ಪ್ರಕರಣವನ್ನು ತೆಗೆದುಕೊಳ್ಳಿ, ಅಲ್ಲಿ ಒಂದು ಸುಳಿವನ್ನು ಆಧರಿಸಿ ಪೊಲೀಸರು ಬಂಧಿಸಿದಂತಹ ಅನೇಕ ಉದಾಹರಣೆಗಳು ನಮ್ಮ ಜೊತೆಗೆ ಇವೆ. ಸೊ ಸ್ನೇಹಿತರೆ, ಯಾಕೆ ಇಷ್ಟೊಂದು ಪೀಠಿಕೆಯನ್ನು ಹಾಕ್ತಾ ಇದ್ದೀನಿ ಅಂತಂದರೆ, ಬ್ಯಾಂಕ್ ದರೋಡೆಕೋರರನ್ನು ಬಾಗಲಕೋಟೆಯ ಗ್ರಾಮೀಣ ಪೊಲೀಸರು ಬಂಧನ ಮಾಡಿಬಿಟ್ಟಿದ್ದಾರೆ. ಸೊ ಏನು ಕತೆ, ಏನು ವಿಚಾರ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ವೀಕ್ಷಕ ಪ್ರಭುಗಳೇ, ಬ್ಯಾಂಕ್ ಒಂದರಲ್ಲಿ ದರೋಡೆ ಮಾಡೋಕೆ ಅಂತ ಹೊರಟಿರ್ತಕ್ಕಂತಹ ದರೋಡೆಕೋರರು ಏನಿರ್ತಾರೆ, ಇವರು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಏನಿದೆ, ಅಂದರೆ ಬಾಗಲಕೋಟೆ ಗ್ರಾಮೀಣ ಸ್ಟೇಷನ್ ಏನಿದೆ, ಅದರ ವ್ಯಾಪ್ತಿಯಲ್ಲಿ ಒಂದಿಷ್ಟು ಕಳುವನ್ನು ಮಾಡಬೇಕು ಅಥವಾ ದರೋಡೆಯನ್ನು ಮಾಡಬೇಕು ಅಂತ ಹೇಳಿ ಹೊಂಚನ್ನು ಹಾಕೊಂಡಿರ್ತಾರೆ. ಸೊ ಸ್ನೇಹಿತರೆ, ಏನು ಮಾಡ್ತಾರೆ ಅಂತಂದರೆ, ಹೊನ್ನಾಕಟ್ಟಿ ಕ್ರಾಸ್ ಬಳಿ ಕಾರೊಂದರಲ್ಲಿ ಹೊರಟಿರ್ತಕ್ಕಂತಹ ಒಂದು ಸಂದರ್ಭ ಇರುತ್ತೆ. ಸೊ ಅವಾಗ ಪೊಲೀಸರು ಅವ್ರನ್ನ ವಿಚಾರಣೆ ಮಾಡ್ತಾರೆ. ಸೊ ಅವಾಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ವಿಜಾಪುರದ ತನ್ವೀರ್ ಅಂತಕ್ಕಂಥವ್ರು ಮತ್ತು ರಮೇಶ್ ಕಾಳೆ, ವಶೀಂ ಶೇಖ್ ಪೊಲೀಸರ ಕೈಗೆ ಸಿಕ್ಕ ಬಿದ್ದಿರ್ತಕ್ಕಂಥವ್ರು. ಸೊ ಬಾಗಲಕೋಟೆಯ ನಿತೇಶ್ ಚಾಂದ್ ಬಾಷಾ, ಚಿತ್ತಾಪುರ್, ವಿಜಯಪುರದ ಭರತ್ ಅಗರ್ವಾಲ್ ಪರಾರಿಯಾಗಿದ್ದಾರಂತೆ. ಇನ್ನು ಪ್ರಕರಣದಲ್ಲಿ ಹುಲಗಪ್ಪ ಪಾತ್ರೋಟಿ, ನಾಗೇಶ್ ಇಂಗಳೆ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ವೀಕ್ಷಕ ಪ್ರಭುಗಳಲ್ಲಿ ಪ್ರಮುಖವಾಗಿ ನಾವು ನೋಡೋದಾದರೆ, ಈ ಒಂದು ಆರೋಪಿಗಳೇನಿದ್ದಾರೆ ಅಥವಾ ಇವು ದರೋಡೆಕೋರರೇನಿದ್ದಾರೆ, ಇವರು ಕಾರಲ್ಲಿ ಅಡುಗೆ ಅನಿಲವನ್ನು, ಅಂದರೆ ಸಿಲಿಂಡರ್ ಏನಿರುತ್ತೆ ಅದನ್ನು ಇಟ್ಕೊಂಡಿರ್ತಾರೆ. ಸೊ ಒಂದು ಗ್ಯಾಸ್ ಕಟರ್ನ ಇಟ್ಕೊಂಡಿರ್ತಾರೆ, ನಂತರ ಖಾರದ ಪುಡಿಯನ್ನು ಇಟ್ಕೊಂಡಿರ್ತಾರೆ, ಕಬ್ಬಿಣದ ರಾಡನ್ನು ಸಹ ಇಟ್ಕೊಂಡಿರ್ತಾರೆ. ಸೊ ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸಿದಾಗ ಶಿರೂರಿನ ಕೆನರಾ ಬ್ಯಾಂಕ್ ದರೋಡೆಗೆ ಹೊರಟಿದ್ದಾಗಿ ತಿಳಿಸಿಬಿಟ್ಟಿರ್ತಾರೆ. ಸೊ ಇದೇ ಆರೋಪಿಗಳು ಆಗಸ್ಟ್ 24ರಂದು ರಾಂಪುರದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಸ್ಟ್ರಾಂಗ್ ರೂಮ್ ಕೊರೆಯಲು ಯತ್ನಿಸಿದ್ರಂತೆ. ಆವಾಗ ಪ್ರಯತ್ನ ಅದು ವಿಫಲ ಆಗಿತ್ತು. ಪ್ರಯತ್ನ ಫಲ ನೀಡದ ಕಾರಣ ಪರಾರಿಯಾಗಿರೋ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿರ್ತಾರೆ. ಸೊ ಆರೋಪಿಗಳ ವಿರುದ್ಧ ಬಾಗಲಕೋಟೆ ಗ್ರಾಮೀಣ ಠಾಣೆಯಲ್ಲೇ ಒಂದು ಪ್ರಕರಣ ಸಹ ದಾಖಲಾಗಿರುತ್ತೆ. ಸೊ DSP ನೇತೃತ್ವದಲ್ಲಿ ಗ್ರಾಮೀಣ ಠಾಣೆಯ CPI HSR Patil, PSIಗಳಾದಂತಹ SN Sangalad, RD Lamani, ASI ಆಗಿರ್ತಕ್ಕಂತಹ MB Balabatti ಸೇರಿದಂತೆ ಅನೇಕ ಸಿಬ್ಬಂದಿ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಸೊ ಅಲ್ಲಿ ತ್ವರಿತಗತಿಯಾಗಿ ಒಂದು ಪ್ರಕರಣವನ್ನು ಭೇದಿಸ್ತಾರೆ. ಸೊ ತಂಡಕ್ಕೆ SP Amarnath Reddy ಅವರು ಒಂದು ಬಹುಮಾನವನ್ನು ಸಹ ಘೋಷಣೆ ಮಾಡಿದ್ದಾರಂತೆ. ಯಾಕೆಂತಂದರೆ ಇವತ್ತು ಬ್ಯಾಂಕ್ ದರೋಡೆ ಮಾಡಿದರೆ ಐಷಾರಾಮಿಯಾಗಿ ಬದುಕನ್ನು ನಾವು ಕಟ್ಕೋಬಹುದು ಅಂತ ಹೇಳಿ ಇಂತಹ ಒಂದು ದುಷ್ಕೃತ್ಯವನ್ನು ಎಸಗುವಂತಹ ಅನೇಕ ಒಂದು ವರದಿಗಳನ್ನು ನಾವು ನೋಡ್ತಾ ಇರ್ತೇವೆ. ಇತ್ತೀಚೆಗೆ ಅನೇಕ ಮೂವಿಗಳು ಈ ಬ್ಯಾಂಕ್ ಬಗ್ಗೆ ಬರ್ತಾ ಇರ್ತವೆ. ಸೊ ಅವುಗಳನ್ನೆಲ್ಲ ನೋಡಿ ಒಂದು ಇನ್ಸ್ಪೈರ್ ಆಗ್ತಾರೆ ಈಗಿನ ಯುವಕರು. ಆದರೆ ಒಂದು ಎವಿಡೆನ್ಸ್ನಿಂದ ಇವತ್ತು ಪೊಲೀಸರಿಗೆ ಸಿಕ್ಕ ಹಾಕಿಕೊಳ್ಳುತ್ತಾರೆ. ಸೊ ಯಾಕೆಂತಂದರೆ ನಮ್ಮ ಪೊಲೀಸ್ ಏನಿದ್ದಾರೆ, ಒಂದು ಶಿಸ್ತುಬದ್ಧವಾಗಿರ್ತಕ್ಕಂತಹ ಒಂದು ತನಿಖೆಯ ಮುಖಾಂತರ ಇಂತಹ ಪ್ರಕರಣಕ್ಕೆ ತಿಲಾಂಜಲಿಯನ್ನು ಇಡ್ತಾರೆ. ಸೊ ಶಿರೂರಿನ ಕೆನರಾ ಬ್ಯಾಂಕ್ ಏನಿದೆ, ಸೊ ಅದು ಬಾಗಲಕೋಟೆ ಇಂದ ಹೋಗ್ತಾ ನಾವು ಶಿರೂರು ಅಗಸಿ ದಾಟ್ತೀವಿ. ಸೊ ಶಿರೂರ ಹೈವೇಯಲ್ಲಿ ಆ ಒಂದು ಬ್ಯಾಂಕ್ ಇರುವಂಥದ್ದು. ಸೊ ಆ ಬ್ಯಾಂಕಿಗೆ ಒಂದು ಕನ್ನವನ್ನು ಹಾಕುವಂತಹ ಕೆಲಸವನ್ನು ಈ ದರೋಡೆಕೋರರು ಮಾಡುವಂತಹ ಒಂದು ಯೋಜನೆಯಲ್ಲಿರ್ತಾರೆ. ಸೊ ಅವಾಗ ನಮ್ಮ ಬಾಗಲಕೋಟೆ ಗ್ರಾಮೀಣ ಪೊಲೀಸ್ ಠಾಣೆ ಏನಿದೆ, ಸೊ ಆ ಸಿಬ್ಬಂದಿ ಇವರನ್ನು ಬಂಧಿಸಿರುವಂಥದ್ದು. ಸ್ನೇಹಿತರೆ, ಇಂಥದ್ದೊಂದು ರೋಚಕವಾಗಿರ್ತಕ್ಕಂತಹ ಸನ್ನಿವೇಶಗಳನ್ನು ಸೊ ಪೊಲೀಸ್ ಬಾಯಿಂದನೇ ಕೇಳೋದು ಇನ್ನೂ ಉತ್ತಮ. ಸೊ ಸಾಧ್ಯವಾದರೆ PSI ಸಂಗ್ಳದೇವರು ಏನಿದ್ದಾರೆ, ಸೊ ಅವರನ್ನು ಮಾತನಾಡಿಸುವಂತಹ ಒಂದು ಪ್ರಯತ್ನ ನಮ್ಮ KTTV ಕನ್ನಡದಿಂದ ಮಾಡೋಣ. ಸೊ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೋಚಕವಾಗಿರ್ತಕ್ಕಂತಹ, ವಿಭಿನ್ನವಾಗಿರ್ತಕ್ಕಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.